ದನಿ ಕೇಳಲಿಲ್ಲವೇ ನರಹರಿಯೇ ಬಾಗಿಲನ್ನು ತೆರೆದು ಅಂತ. ನೀವು ಬಹುಶಃ ಭಕ್ತ ಕನಕದಾಸ ಅನ್ನುವಂಥ ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾವನ್ನು ನೋಡಿದ್ರೆ ನಿಮ್ಗೆ ಅದೊಂದು ಗೊತ್ತಾಗ್ತದೆ. ಅಲ್ಲಿ ಅವರು ಆ ಒಂದು ಹೊತ್ತಿ ಏನಂದ್ರೆ ಯಾವುದೋ ಒಂದು ದೇವಸ್ಥಾನದಲ್ಲಿ ಹೋದಂತ ಸಂದರ್ಭದಲ್ಲಿ ನನಗೆ ದರ್ಶನವನ್ನ ನೀಡು ಅನ್ನುವಂಥ ಪರಿಕಲ್ಪನೆಯಲ್ಲಿ ಆ ಹಾಡನ್ನ ಹಾಡಿದ್ದಾರೆ. ಈಗಲೂ ಕೂಡ ಸಂಶೋಧಕರು ಅಲ್ಲಿ ಚರ್ಚೆಯನ್ನ ಆ ಒಂದು ಪದ್ಯದ ಬಗ್ಗೆ ಸಾಕಷ್ಟು ಚರ್ಚೆಯನ್ನ ಮಾಡ್ತಾರೆ. ಕೂಗಿದರು ದನಿ ಕೇಳಲಿಲ್ಲವೇ ನರಹರಿಯೇ. ಗ್ರಂಥಾಲಯಕ್ಕೆ ಭೇಟಿ ಮಾಡಿದ್ರೆ ಸಾಕಷ್ಟು ಕನಕದಾಸರ ಕೀರ್ತನೆಗಳ ಬಗ್ಗೆ ಕೂಡ ಸಾಕಷ್ಟು ಕೃತಿಗಳು ದೊರೀತವೆ. ಅವುಗಳನ್ನ ಅಭ್ಯಾಸ ಮಾಡಿ ನಿಮ್ಗೆ ಹೆಚ್ಚು ಹೆಚ್ಚು ಕನಕನ ಪರಿಚಯ ಆಗ್ತದೆ ಅಂತೇಳಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ.
ಈ ನಾನೀಗ ಹಾಡ್ತಿರೋದು ಏಸು ಕಾಯಂಗಳ ಕಳೆದು ಅಂತ ಒಂದು ಕೀರ್ತನೆ ಅವ್ರದ್ದು. ಅದರಲ್ಲಿ ಏನಂದ್ರೆ, ಇವ್ರ ಕೀರ್ತನೆಯಲ್ಲಿ ನಾನು ಏನ್ ಕಾಣ್ತೀನಿ ಅಂದ್ರೆ, ಮುಖ್ಯವಾಗಿ ಅವರು ಪ್ರಕೃತಿಯನ್ನ ಹೇಗೆ ರಚನೆ ಮಾಡಿದ್ದಾರೆ ಭಗವಂತ ಅನ್ನೋದನ್ನ ಹೇಳ್ಕೊಡ್ತಾರೆ. ನಾವು ಸೈನ್ಸಲ್ಲಿ ಬರೀ ಪ್ರಕೃತಿ ಹೇಗೆ ರಚನೆ ಆಗಿದೆ ಇಷ್ಟು ಮಾತ್ರ ನೋಡ್ತೀವಿ. ಇವರು ಅದರ ಜೊತೆಗೆ ಆಧ್ಯಾತ್ಮವನ್ನ ಕೂಡ ಸೇರಿಸಿ ಹೇಗೆ ಅಂತ ಅವರು ಪರಿಪೂರ್ಣವಾಗಿ ಹೇಳ್ಕೊಡ್ತಾರೆ. ಸೊ ಜೀವರಾಶಿಗಳು ಎಷ್ಟಿದಾವೆ ಅಂತ ಒಂದು ಪ್ರಶ್ನೆ ಬಂದಾಗ ಸೈಂಟಿಸ್ಟು ತುಂಬಾ ಹುಡುಕ್ತಾರೆ, ಎಷ್ಟು ಲಕ್ಷ ಕೋಟಿ ಜೀವಿಗಳಿದಾವೆ ಅಂತ. ಆದ್ರೆ ಇವರು ಕೀರ್ತನೆಗಳಲ್ಲಿ ಆರ್ಗೈವ್ ಮಾಡಿಬಿಟ್ಟಿದ್ದಾರೆ. ಸೊ ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿ ದಾಟಿ ಬಂದ ಈ ಶರೀರ. ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ತಾನಲ್ಲ ತನ್ನದಲ್ಲ, ಆಸೆ ತರವಲ್ಲ, ಮುಂದೆ ಬಾಹೋದಲ್ಲ, ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು.
ಕಲ್ಲಿನಲ್ಲಿ, ನನ್ಗಿದು ತುಂಬಾ ಫೇವ್ರೇಟ್, ನಂಗೆ ಇದೇ ಇದೇ ಅರ್ಥ ಆಗಿದ್ದು ಸ್ಕೂಲಲ್ಲಿ. ಕಲ್ಲಿನಲ್ಲಿ ಹುಟ್ಟಿ ಕೂಗುವ ಕಪ್ಪೆಗಳಿಗೆಲ್ಲ ಅಲ್ಲಲ್ಲಿ ಆಹಾರವನ್ನು ತಂದಿತ್ತವನು ಯಾರೋ. ಯಾವ್ದೊಂದು ಕಪ್ಪೆ ಹುಟ್ಟುತ್ತೆ ಅಲ್ಲೇ ಅಲ್ಲೇ ಇರುತ್ತೆ ಆಹಾರ ಅದಕ್ಕೆ. ಬಲ್ಲಿದನು ಕಾಗಿ ನೆಲೆಯಾದಿ ಕೇಶವನು ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯ ಬೇಡ, ಸಂಶಯವಿಲ್ಲ. ನನಗೆ ಯಾವಾಗಲೂ ತುಂಬಾ ಕಷ್ಟ ಬಂತು, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ದಿಕ್ಕೇ ತೋರಿಸ್ತಾ ಇಲ್ಲ ಅಂದಾಗ ಫಸ್ಟ್ ಇದು ಜ್ಞಾಪಕ ಬಂದ್ಬಿಡುತ್ತೆ. ತಲ್ಲಣಿಸದಿರು ಕಣ್ಣೆ ತಾಳು ಮನವೇ, ಎಲ್ಲರನ್ನು ಸಲಹುವನು. ಅವಾಗ ಹಿಂಗ್ ನೋಡ್ತೀನಿ, ಯಾವ್ದೋ ಒಂದು ಬೆಟ್ಟ ಕಾಣಿಸುತ್ತೆ, ಏ ಆ ಬೆಟ್ಟದ ಮೇಲೆ ಹುಟ್ಟಿದ ವೃಕ್ಷಕ್ಕೆ ಕಟ್ಟಿನ ಕಟ್ಟಿ ನೀರಿಡ್ದವನು ಯಾರೋ, ಅದನ್ನೇ ಸಾಕ್ತಾ ಇರುವಾಗ ನನ್ ಸಾಕಲ್ವ ಸ್ವಾಮಿ, ಖಂಡಿತ ಸಾಕ್ತಾನೆ ಅಂತೇಳಿ. ಹಂಗಂತೇಳ್ಬಿಟ್ಟು ನಾವು ಏನೋ ಮಾಡಿದ್ರೆ ಕೌಳಚ್ಕೊಂಡು ಮಲ್ಕೊಂಡ್ಬಿಡೋದಲ್ಲ, ಆ ನಂಬಿಕೆ ಇರಬೇಕು, ನಮ್ ಕೆಲಸ ನಾವು ಮಾಡ್ತಾ ಇರ್ಬೇಕು.
ಅರ್ಥ ಆಯ್ತಾ? ಏ ಬೆಟ್ಟದ ಮೇಲೆ ಹುಟ್ಟಿರೋ ವೃಕ್ಷಕ್ಕೆ ನೀರು ಹಾಕ್ತಾನಲ್ಲ, ನನ್ಗೆ ಯಾಕೆ ಹಾಕಲ್ಲ ಅಂತೇಳಿ ನನ್ನ ಮನೆಯಲ್ಲಿ ಕಂಬಳಿ ಹಚ್ಕೊಂಡು ಮಲ್ಕೊಂಡ್ರೆ ನಂಗೆ ಯಾರು ತಗೊಂಬಂದಲ್ಲಿ ಊಟ ಕೊಡಲ್ಲ. ಅರ್ಥ ಆಗ್ತದೆಮ್ಮ? ಇವನ್ ಆ ಬೆಕ್ಕು ಕೂಡ ಅಲ್ಲೆಲ್ಲ ಗೂಡಲ್ಲಿ ಮಲ್ಕೊಂಡ್ರೆ ಊಟಕ್ಕೆ ಬರಲ್ಲ, ಬರ್ಬೇಕು ಹಿಂಗೆ. ಇಲ್ಲೇನೋ ಕಾಲೇಜ್ ಹತ್ರ ಬರ್ಬೇಕು, ಇಲ್ಲೇನು ಸಿಗುತ್ತೋ ನೋಡ್ಬೇಕು, ಆ ಅಲ್ಲೆಲ್ಲ ಹುಡುಕ್ಬೇಕು, ಅಲ್ಲೆಲ್ಲ ಇಲಿ ಇರುತ್ತೆ ಹುಡುಕ್ಬೇಕು. ಆಯ್ತಾ? ನಾನು ಹೇಳ್ದೆ ಅಂತ ಹೇಳ್ಬಿಟ್ಟು ಆ ಬೆಕ್ಕಲ್ಲೇ ಮಲ್ಕೊಂಡಿದ್ರೆ ಇಲಿ ಅದ್ರ ಮುಂದೆ ಬಂದು ಡ್ಯಾನ್ಸ್ ಆಡಲ್ಲ. ಅರ್ಥ ಆಗ್ತಾ ಇದೆಯಾ? ಅದು ಹೋಗ್ಬೇಕು, ಹುಡುಕ್ಬೇಕು, ಬಟ್ ಅಲ್ಲಿರುತ್ತೆ. ಅರ್ಥ ಆಯ್ತಾ? ಹಂಗಾಗಿ ನಿಮ್ಮ ಪ್ರಯತ್ನವನ್ನ ನೀವು ಬಿಡಬಾರ್ದು. ಆದ್ರೆ ಭಗವಂತನ ಮೇಲೆ ಒಂದು ನಂಬಿಕೆ ಇರಬೇಕು. ಭಗವಂತ ಅಂದ್ರೆ ಯಾವುದು ಹಿಂದೂ ಧರ್ಮ, ಮುಸ್ಲಿಮ್ದು, ಕ್ರಿಶ್ಚಿಯನ್ಸ್ ಅಂತಲ್ಲ, ಒಂದು ಶಕ್ತಿ ಯಾವುದೋ ಒಂದು ಇದೆ, ನಮ್ಮ ನಿಮ್ಮನ್ನೆಲ್ಲರನ್ನ ಸೃಷ್ಟಿ ಮಾಡಿ ಕಾಪಾಡ್ತಾ ಇರ್ತಕ್ಕಂಥ ಒಂದು ಶಕ್ತಿ.